ಇನ್ನ ಬೆಂಕಿ ಉರಿತಿತ್ತು. ಒಂದು ಗುಬ್ಬಿ ಸಂಚಿನಾಗ ನೀರು ಹಿಡ್ಕೊಂಡು ಬಂದು ಹಾಕಿ ಆರಿಸ್ತಿತ್ತಂತ ಅರಣ್ಯ. ಯಾವಾಗ ಈ ಅರಣ್ಯದ ಇತಿಹಾಸ ಬರಿತಾರಲ್ಲ, ಅವಾಗ ಬೆಂಕಿ ಹಚ್ಚೋರೊಳಗಲ್ಲ ಆರ್ಸೋರೊಳಗ ನನ್ನ ಹೆಸರು ಬರ್ತೈತಿ. ಅಂಥವು ಏನ್ ನಾವು ಹುಡ್ಕ್ಯಾಡ್ತೀವ್ರಿ, ನಮಗ್ ಸಿಗೋಲ್ದಂತ ಬಹಳ ಕಡೆ ಅಂತಾರ ಜನ. ಇವತ್ತು ಒಂದು ಚರಿಗೆ ಹಾಕ್ಯ, ನಾಳೆಗೆ ಎರಡು ಚರಿಗೆ ಹಾಕತ್, ನಾಡದ್ ಮೂರ್ ಚರಿಗೆ ಹಾಕತ್, ನಾಡದ್ ನಾಲ್ಕು ಚರಿಗೆ ಹಾಕ. ಹಾ ಹಾಲು ಒಂದ್ ದಿವ್ಸ ನೀರಿಗಿಂತಲೂ ಹಾಲು ಹೆಚ್ಚಾಕತಿ. ಆ ದಿವ್ಸ ಬರ್ತಾವ ನೋಡ್ರಿ. ಎಲ್ಲರೂ ಏನ್ ಕೆಟ್ಟ ಮಾಡ್ತಾರ ಮಾಡೋಲ್ರಕ್, ನಾವು ಒಳ್ಳೆ ಕೆಲಸ ಮಾಡ್ಬೇಕು ಮಾಡಬಾರ್ದು. ಅರಣ್ಯಕ್ಕೆ ಬೆಂಕಿ ಹತ್ತಂತ ಕೇಳಿರಲ್ ನೀವು, ಎಲ್ಲ ಸುಟ್ಟು ಹೋತು. ಇನ್ನ ಬೆಂಕಿ ಉರಿತಿತ್ತು. ಒಂದು ಗುಬ್ಬಿ ಸಂಚಿನಾಗ ನೀರು ಹಿಡ್ಕೊಂಡು ಬಂದು ಹಾಕಿ ಆರಿಸ್ತಿತ್ತಂತ ಅರಣ್ಯ. ಉಳಿದ ಹಕ್ಕಿಗಳು ಕೇಳಿದ್ವು ಅಂತ, ಏನ್ ಮಾಡಕತ್ತಿದ್ವು ಅಂತ. ಅರಣ್ಯ ಆರ್ಸಾಕತ್ತೀನಿ ಅಂತ. ನಿನ್ ಸೊಂಚಿನಾಗ ಬರೋ ನೀರೆಷ್ಟು, ಈ ಬಡವಾಗ ಇಡೀ ಅರಣ್ಯನ ಹೊತ್ತೈತಿ, ಅದಕ್ಕೆ ನೀರ್ ಹಾಕಿದ್ರು ತಣ್ಣಗಾಗುದೆಷ್ಟು, ಉರಿ ತಂಪು ಮಾಡಕ್ ಹೊಂಟಿ ಹೌದಿಲ್ಲ, ಆರ್ಸಾಕ್ ಹೊಂಟಿ, ಎಷ್ಟ್ ಆರುದಿದ್ರಾಗ ಅಂತ ಕೇಳಿದ್ವು ಅಂತ. ಅವಾಗ ಗುಬ್ಬಿ ಹೇಳ್ತಂತ, ಆ ಉರಿ ಆರ್ಲಿ ಬಿಡ್ಲಿ, ಯಾವಾಗ ಈ ಅರಣ್ಯದ ಇತಿಹಾಸ ಬರಿತಾರಲ್ಲ ಅವಾಗ ಬೆಂಕಿ ಹಚ್ಚೋರೊಳಗಲ್ಲ ಆರ್ಸೋರೊಳಗ ನನ್ನ ಹೆಸರು ಬರ್ತೈತಿ. ಯಾವಾಗಿದ್ರ ಇತಿಹಾಸ ಬರೆಯಲ್ಪಡ್ತೈತಲ್ಲ ಅವಾಗ ಈ ಬೆಂಕಿ ಆರ್ಸೋರೊಳಗ ನಾವೊಂದು ಗುಬ್ಬಿನೂ ಇದ್ರೊಳಗ ಪ್ರಯಾಸ ಪಟ್ಟಿದ್ದೆ ಅಂತ ಬರ್ತೈತಿ. ಯಾಕ ರಾಮಾಯಣದೊಳಗ ಇಷ್ಟು ದೊಡ್ಡ ಬ್ರಿಡ್ಜ್ ಕಟ್ಟು ಹೊತ್ನ್ಯಾಗ ಒಂದು ಅಳಿಲು ಮೇಮ್ಯಾಗ ಏನ್ ಮಣ್ಣು ಹಾಕೊಂಡು ಬಂದು ಜಾಡಸ್ತಿತ್ತಲ್ಲ, ಮಣ್ಣು ಹಚ್ಕೊಂಡು ಬಂದು ಅದ್ರದ್ದು ವಾಲ್ಮೀಕಿ ಬರ್ನೋ ಇಲ್ಲ, ಇತಿಹಾಸದಾಗ ಅದರ ಹೆಸರು ಬಂತು. ಹಂಗ ನಾವು ಯಾರು ಮಾಡ್ತಾರ, ಯಾರು ಕೇಳ್ತಾರ, ಯಾರಿಗ ಏನಾಕೈತೆ ಅನ್ನೋದಕ್ಕಿಂತಲೂ ನಾವು ನಮ್ಮ ಕರ್ತವ್ಯ ಮಾಡಬೇಕು ಅಂತ. ಏನು ಒಳ್ಳೇದು ಕೊಡ್ಲಕ್ಕೆ ಕೊಡ್ಲಕ್ಕೆ ಸಾಧ್ಯ ಐತೆ ಕೊಡೋದು, ಒಳ್ಳೇದು ಉಣ್ಣಾಕ ಸಾಧ್ಯ ಐತೆ ಅದನ್ನ ಉಣ್ಣೋದು. ನನಗೆ savayav krushi ಮಾಡ್ಲಿಕ್ಕೆ ಆಗದೇ ಇದ್ರ ಮತ್ತೊಬ್ಬರು ಮಾಡೋರು ಇದ್ರಂದ್ರ ಅವ್ರ ಸಾಮಾನ ಖರೀದಿ ಮಾಡಿ ಊಟ ಮಾಡಿದೆ ಅಂದ್ರೆ ಅದಕ್ಕೆ ಸಪೋರ್ಟ್ ಮಾಡಿದಂಗ, ನಾನೇ ಕೃಷಿ ಮಾಡಿದಂಗ, ಅದು ನಾ ಮಾಡಿದಂಗ ಅದು. ನಾವು ಶಹರನವ್ರು ನಮ್ಮ ಹೊಲ ಇಲ್ಲ ಮನೇಲಿ ನಾವೇನ್ ಮಾಡೋಣ್ರಿ ಅಂದ್ರೆ ನಾವೇನ್ ಮಾಡಿದ ಊಟಾರ ಮಾಡಕ್ ಬರ್ತೈತಲ್ಲ, ಊಟ ಮಾಡಕ್ ಬಳಸ್ರಲ್ಲ. ತರಕಾರಿಗಳು ಸಾವಯವ ಇರಬೇಕು, ಕಾಳು ಕಡಿ ಸಾವಯವ ಇರ್ಬೇಕು, ಮಸಾಲೆ ಸಾವಯವ ಇರಬೇಕು, ಎಲ್ಲ ಪದಾರ್ಥಗಳು ಸಾವಯವ ಇರಬೇಕು, ವಿಷಮುಕ್ತ ಇರಬೇಕು. ಅಂಥವು ಏನ್ ನಾವು ಹುಡ್ಕ್ಯಾಡ್ತೀವ್ರಿ, ನಮಗ್ ಸಿಗೋಲ್ದಂತ ಬಹಳ ಕಡೆ ಅಂತಾರ ಜನ. ಅದಕ್ಕ ಆ ಸ್ಥಿತಿ ಬರಬಾರ್ದು ಅಂತ ಆರ್ ಟಿ ಪಾಟೀಲ್ರು ತಮ್ಮ ಗೆಳೆಯರ ಬಳಗ ತಗೊಂಡು ಇದೊಂದು ಅಂಗಡಿ ಶುರು ಮಾಡ್ಯಾರ. ಅವ್ರ ಅಂಗಡಿಗಳು ಇನ್ನಷ್ಟು ಇನ್ನಷ್ಟು ಹೆಚ್ಚಾಗ್ಲಿ.
ಸಮಾಜದಲ್ಲಿ ಸಾವಯವದ ದಿನಗಳು ಮತ್ತೊಮ್ಮೆ ಬರಲಿ. ಸಾವಯವ ಮೊದಲೇನು ಅದನ್ನ ಉಣ್ತಿದ್ದೀವಿ, ಈಗ ಅದಕ್ಕೆ ಸಾವಯವ ಅದು ಇದು ಏನು ಭಾಳ ಹೆಸರು ಬಂದವಪ್ಪ, ಬಿಟ್ಬಿಟ್ರೆ ಅವನ್ನೆಲ್ಲ. ವಿಷಮುಕ್ತ ಉಣ್ಣಬೇಕು, ವಿಷಮುಕ್ತ ಬೆಳಿಬೇಕು, ಇಷ್ಟು ತಲೆಯಾಗ ಇಟ್ಕೊಂಡು ನಾವು ಮಾಡೋಣ. ಅದು ಒಂದು ಸಾರಿ ಮತ್ತೆ ಈ ಚಳವಳಿ ಆರಂಭ ಆಗ್ಬೇಕು, ಈ ಚಳವಳಿ ಆರಂಭ ಆಗ್ಬೇಕು. ಈ ಚಳವಳಿಯಿಂದ ಮತ್ತೆ ಮರಳಿ ನಮ್ಮ ಜೀವನ, ಪೂರ್ವ ಕಾಲದ ಜೀವನ ಏನಿತ್ತಲ್ಲ, ಆನಂದವಾಗಿ ಬದುಕುವಂತ ಜೀವನ, ಎಲ್ಲನೂ ನೈಸರ್ಗಿಕ ಅಂದ್ರೆ ಎಲ್ಲ ನೈಸರ್ಗಿಕನ, ಅದು ನೈಸರ್ಗಿಕ ಜೀವನದತ್ತ ನಾವು ಸಾಗೋಣ ಅಂತ ಹೇಳಿ.